ನೋಡಿ, ಒಂದೊಂದು ಇಲಾಖೆ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಒಬ್ಬೊಬ್ಬರು ಎಸ್ ಪಿಗಳು ಅವ್ರಿಗೆ ತಿಳಿದಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಒಟ್ಟಾರೆ ಕ್ರೈಮ್ಗಳನ್ನು ಕಮ್ಮಿ ಮಾಡಬೇಕು ಅಂತೇಳಿ ಇಲ್ಲಿ ಏನು ನಮ್ಮ ವರಿಷ್ಠರಿದ್ದಾರೆ, ಪೊಲೀಸ್ ವರಿಷ್ಠರು ಎಸ್ ಪಿ ಅವರು, ಅವರೊಂದು ವಿನೂತನವಾದಂಥ ಕಾರ್ಯಕ್ರಮ, ಮನೆಗೆ ಹೋಗಿ ಅಲ್ಲೇ ಊರಲ್ಲಿ ತಂಗಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಒಂದು ಹೊಸ ನೂತನ ಕಾರ್ಯಕ್ರಮವನ್ನು ಚಿಂತನೆ ಮಾಡಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಾಧಕ ಬಾಧಕಗಳು ಏನಂದ್ರೆ ಮನೆ ಮನೆಗೆ ಪೊಲೀಸ್, ಸ್ವಲ್ಪ ಸ್ವಲ್ಪ ಮನೆ ಮನೆಗೂ ಪೊಲೀಸ್ನವ್ರು ಹೋಗಿ ನಿಮ್ಮಲ್ಲಿ ನಿಮ್ಗೇನಾದರೂ ತೊಂದರೆ ಇದೆಯಾ, ನಿಮ್ಮಲ್ಲಿ ಯಾವುದಾದ್ರೂ ಕೇಸ್ ಇದೆಯಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆಯಾ, ಅಥವಾ ಏನು ತೊಂದರೆ ಇದೆ ನಿಮಗೆ, ಏನೂ ಇಲ್ಲ ಅಂದರೆ ಏನು ಇಲ್ಲ ಅಂತ ಬರ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಸರ್, ಈಗ
ಆ ರೀತಿ ಮನೆ ಮನೆಗೂ ಪೊಲೀಸ್ ಹೋಗಬೇಕು ಅಂತ ಒಂದು ವಿನೂತನವಾದ ಕಾರ್ಯಕ್ರಮನೂ ಕೂಡ ಪ್ರಾರಂಭ ಮಾಡಬೇಕು ಅಂತ ಚರ್ಚೆಯಲ್ಲಿದೆ, ಅಲ್ಲ ಚರ್ಚೆಯಲ್ಲಿದೆ.
ಯಾವಾಗ
ಅದಕ್ಕೆ ಈಗ ನಮ್ಮ ಎಸ್ ಪಿ ಅವರು ಒಂದು ವಿನೂತನವಾಗಿ ಹಳ್ಳಿಗೆ ಹೋಗಿ ಅಲ್ಲೇ ತಂಗಬೇಕು, ಅಲ್ಲಿ ಎಲ್ಲ ಜನರನ್ನ ಮಾತಾಡಿಸ್ಕೊಳ್ಬೇಕು, ಏನಾದರೂ ಕಷ್ಟ ಸುಖ ಇದ್ರೆ ಕೇಳಬೇಕು, ಅವರಲ್ಲಿ ಏನಾದ್ರು ಕಂಪ್ಲೇಂಟ್ಗಳು ಅಥವಾ ಗಲಾಟೆಗಳು ಅಥವಾ ಬೇರೆ ಬೇರೆ ಏನೇನೋ ಇರ್ತವಲ್ಲ, ಪೊಲೀಸಿಗೆ ಗೊತ್ತಾಗ್ದಂಗೆ ಇರುತ್ತಲ್ವಾ, ಅಂಥದ್ದೆಲ್ಲ ನೋಡ್ತಾರೆ. ಅದನ್ನ ನೋಡಿ ಅವರಿಗೆ ಸಮಸ್ಯೆ ಬಗೆಹರಿಸಿ ಕೊಟ್ಟು ಬರ್ತಾರೆ.
ಸರ್, ಸರ್ಕಾರ ಕೇವಲ ಮತ ಬ್ಯಾಂಕಿಗಾಗಿ ಇದನ್ನ ಜ- ಸಮೀಕ್ಷೆ ಅನ್ನಕಂತಾರ. ಈಗ ಮೀಸಲಾತಿ ವಿರೋಧಿ ಅದಾರ ಅವರು, ಮಂಡಲ ಆಯೋಗವನ್ನು ವಿರೋಧಿಸಿದವರು.
ಮೀಸಲಾತಿಯ ವಿರೋಧಿ ಅವರು.
ಈಗ ಮತ ಬ್ಯಾಂಕಿಗಾಗಿ ಇದೊಂದು ಜಾತಿ ಸ- ಸಮೀಕ್ಷೆ ಅಂತಂದು ಹೇಳಕಂತಾರ.
ನಾವು ನಾವು ಮೀಸಲಾತಿಗೆ ವಿರೋಧಿ ಅಲ್ಲ. ಕಾಂಗ್ರೆಸ್ಸಿನ ಬದ್ಧತೆ ಏನು ಅಂದರೆ, ಯಾರು ಸಮಾಜದಲ್ಲಿ ಹಿಂದೆ ಉಳಿದಿದ್ದಾರೆ, ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಅವರಿಗೊಂದಿಷ್ಟು ಸವಲತ್ತು ಸಿಗಬೇಕು, ಜೊತೆಗೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಈಗ ಸಬ್ಸಿಕ್ವೆಂಟ್ಲಿ ಬೇರೆ ಬೇರೆ ಸಮುದಾಯಗಳಲ್ಲೂ ಕೂಡ ಏನು ಎಸ್ ಸಿ ಎಸ್ ಟಿಗೆ ಕೊಟ್ಟಂಥ ಸಂವಿಧಾನಾತ್ಮಕವಾದ ಮೀಸಲಾತಿ ಅದನ್ನ ಬೇರೆ ಬೇರೆ ಸಮುದಾಯದ ಬಡವರಿಗೂ ಕೂಡ ಕೊಡಬೇಕು ಅಂತ ಮೀಸಲಾತಿ ಮಾತಾಡ್ತೀವಿ. ಅದಕ್ಕಾಗಿ ಈ ಜಾತಿ ಜನಗಣತಿ ಏನಾದರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಗಳು ಬಂದಾಗ ಯಾರು ಹಿಂದೆ ಉಳಿದಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾವು ಸಮೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇವರು ಹಿಂದುಳಿದಿದ್ದಾರೆ ಅಂತ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಬೇರೆ ಬರೀ ಜಾ ಸಂಖ್ಯೆ ಅಲ್ಲ. ಆದರೆ ಕೇಂದ್ರ ಸರ್ಕಾರ ಈಗೇನು ಸೆನ್ಸಸ್ ಮಾಡಕ್ಕೆ ಹೊರಟಿದೆಯಲ್ಲ, ಅವ್ರಿಗೂ ನಮಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅವರು ಬರೀ ಸಂಖ್ಯೆ ಮಾಡ್ತಾ ಇದ್ದಾರೆ. ನಾವು ಈ ಮೂರು ಕ್ಷೇತ್ರಗಳಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವ್ರನ್ನ ಆ ಫ್ಯಾಕ್ಟರ್ಸ್ನ ಕೂಡ ನಾವು ತಗೊಳ್ತಾ ಇದ್ದೀವಿ. ಇದು ಯಾವಾಗ ನಮ್ಗೆ ಉಪಯೋಗ ಆಗುತ್ತೆ ಅಂದ್ರೆ, ಒಂದು ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದೆ ಅಂದಾಗ ಅವರಿಗೊಂದಿಷ್ಟು ಕಾರ್ಯಕ್ರಮ ಕೊಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್.
ಅದೇ ರೀತಿ ಇನ್ನು ಎಲ್ಲ
ಈ ಹಿಂದೂ ಧರ್ಮ ಕಾರ್ಯಕ್ರಮದೊಳಗೆ ಅಂಥವ್ರಿಗೆ ಏನು ಅಲೌ ಕೊಡ್ತಿರೋ ಮತ್ತೆ?
ನೋಡಿ, ಕಾನೂನು ಈ ದೇಶದಲ್ಲಿರ್ತಕ್ಕಂಥ ಕಾನೂನು ತಿಮ್ಮಾಪುರ್ಗೂ ಒಂದೇ, ಪರಮೇಶ್ವರ್ಗೂ ಒಂದೇ, ನಿಮಗೂ ಒಂದೇ.
ನನ್ನ ಕೈ ಎಲ್ಲೈತಿ? ಎಲ್ ಸಿ ಡಿ ಎಲ್ಲೈತಿ?
ನೀವು ಸನ್ ಗ್ಲಾಸ್ ಹಾಕ್ಕೊಂಡಿದ್ದೀರಾ ಅಂತ ನಿಮಗೆ ಬೇರೆ ಕಾನೂನಿಲ್ಲ, ನಾನು ಇಂಥ ಗ್ಲಾಸ್ ಹಾಕೊಂಡಿದ್ದೀನಿ ಅಂತ ನನಗೇನು ಬೇರೆ ಕಾನೂನಿಲ್ಲ. ಆದ್ದರಿಂದ ಆ ಕಾನೂನಿನ ಚೌಕಟ್ಟಿನಲ್ಲಿ ಅವರಿದ್ದರೆ ಯಾವ ತೊಂದರೆನೂ ಇಲ್ಲ. ಅವರು ಕಾನೂನು ಮೀರಿ ಹೋದಾಗ ಇಂಥದ್ದೆಲ್ಲ ಘಟನೆ ಆಗುತ್ತೆ. ಅದನ್ನು ನಮ್ಮ ಇಲಾಖೆಯವರು ಗಮನಿಸ್ತಾರೆ, ಎಫ್ I R ಮಾಡ್ತಾರೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ.
ಈಗಾಗಲೇ ಜನ ಈಗಾಗಲೇ
ರಾಜೀನಾಮೆ ಕೊಡ್ತೀನಿ ಅನ್ನೋ ಮಟ್ಟಕ್ಕೆ
ನಾನು ರಾಜೀನಾಮೆ ಕೊಡ್ತೀನಿ ಇನ್ನೊಂದ್ ಎರಡು ದಿನ, ಈ ತರ ನಡೀತಾ ಇರೋದು ನಿಜ, ನಮ್ಮಲ್ಲಿ ನಮಗೂ ಅಸಮಾಧಾನ ಇದೆ.
ಅದನ್ನು ಅದನ್ನು ನಾವು ವೆರಿಫೈ ಮಾಡ್ತೇವೆ. ಯಾವ ಸಂದರ್ಭದಲ್ಲಿ ಅವರಿಗೆ ಹದಿಮೂರು ಕೋಟಿ ರೂಪಾಯಿ ಕೆಲಸ ಇನ್ನೂ ಕೂಡ ಕಾಮಗಾರಿಗಳು ಮಂಜೂರಾಗಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ವೆರಿಫೈ ಮಾಡಿ ಆದಷ್ಟು ಶೀಘ್ರವಾಗಿ ಮಾಡಿಕೊಡ್ತೇವೆ. Everything takes some time. ಯಾಕಂದರೆ ಯಾವುದೇ ಕಾಮಗಾರಿಗೆ ಒಂದು ಎಸ್ಟಿಮೇಟ್ ಮಾಡಬೇಕು, ಒಂದು ಡಿ ಪಿ ಆರ್ ಆಗಬೇಕು, ಅದಕ್ಕೆ ಅನುಮತಿಯನ್ನು ಆನಂತರ ಫೈನಾನ್ಸ್ನವರು ಕ್ಲಿಯರೆನ್ಸ್ ಕೊಟ್ಟರೆ ಆಗುತ್ತೆ.
ಸರ್.
ಸರ್, ಮೊನ್ನೆ ಪ್ರಹ್ಲಾದ್ ಜೋಶಿ.